Hi hello friends, welcome back to Sirikeshava Kasturi Kannada channel. ನಾನು ಸಿರಿಕೇಶವ. ಈ ದಿನ ಒಂದು ಏನಂತಂದರೆ ತರಕಾರಿ ಗೊಜ್ಜು ಮಾಡ್ತಾಯಿದ್ದೀನಿ. ದೋಸೆ ಮತ್ತು ಸಾಗು ಅಂತೂ ಮಾಡಲ್ಲ ನಾವು. ಏನಕ್ಕೆ ಅಂತಂದರೆ ನಾನು ಯಾವುದೂ ಮಸಾಲೆ ಐಟಮ್ ಹಾಕೋಲ್ಲ, ನಾವು ತಿನ್ನೋದು ಇಲ್ಲ. ಅದರಿಂದ ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಯಾವುದೇ ಮಸಾಲೆ ಐಟಮ್ ತಿನ್ನಲ್ಲ. ಬಾತ್ಕಷ್ಟೇ ನಾವು ಮಸಾಲೆ ಐಟಮ್ಗಳನ್ನ ಹಾಕೋದು. ಇವಾಗ ನಾನು ತರಕಾರಿ ಗೊಜ್ಜು ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ನೋಡಿ, ದೋಸೆ ಮಾಡಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಇದು ಒಂದು ದೋಸೆ ಮಾಡಿಟ್ಟಿದ್ದೀನಿ ಅಂದರೆ ಮಕ್ಕಳಿಗೆ ಲಂಚ್ಗೆ ಹಾಕ್ತಿದ್ದೆ. ಲಂಚ್ ಪ್ಯಾಕ್ ಮಾಡಿ ಒಂದು ದೋಸೆ ಜಾಸ್ತಿ ಆಯಿತು ಅಂತ ಅಲ್ಲೇ ಇದೆ. ಹಾಗೆ ತರಕಾರಿ ಗೊಜ್ಜು ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ಬೇಕಾದರೂ ಮಾಡ್ಬೋದಿತ್ತು, ಅಂದರೆ ನನಗೆ ಟೈಮು ಆಲೂಗಡ್ಡೆ ಪಲ್ಯ ಮಾಡೋದಕ್ಕಾಗಲಿಲ್ಲ ಇವತ್ತು. ಸ್ವಲ್ಪ ನೀರಿದೆ, ಬಿಸಿ ಆಗಲಿ, ಎಣ್ಣೆ ಹಾಕ್ಬಿಡ್ತಾ ಇದ್ದೆ ಇವಾಗ. ಹಿಂಗೆ ಯಾವತ್ತಾದರೂ ಏನಾದರೂ ಒಂದು ಎಡ್ವರ್ಟ್ ಮಾಡ್ತಾ ಇರ್ತೀನಿ. ನೋಡಿ, ನೀರಿದೆ, ಎಣ್ಣೆ ಹಾಕ್ತಾ ಇದ್ದೀನಿ ಮರ್ತ್ಕೊಂಡು. ವೀಡಿಯೋ ಮಾಡಬೇಕಾದ್ರೆ ಹೀಗೆ ಆಗೋದು. ಒಂದೊಂದ್ಸಲ ನಾನೇ ಕನ್ಫ್ಯೂಸ್ ಆಗ್ತೀನಿ ವೀಡಿಯೋ ಮಾಡಬೇಕಾದ್ರೆ. ಅಂತಂದರೆ ಏನಂತಂದರೆ ವೀಡಿಯೋ ಮಾಡುವಾಗ ಒಂದೊಂದ್ಸಲ ಏನಂದರೆ ನಾವು ಮಾಮೂಲಿ ಹೇಗೆ ಮಾಡ್ತಿರ್ತೀವಿ ಹಾಗೆ, ಅಂದರೆ ಈಗ ಚಟಪಟ ಅಂತ ಮಾಡ್ತಿರ್ತೀವಿ, ವೀಡಿಯೋಗೋಸ್ಕರ ಸ್ವಲ್ಪ ನಿಧಾನ ಆಗುತ್ತೆ. ಯಾವುದೇ ವೀಡಿಯೋ ಮಾಡ್ಬೇಕಾದ್ರೆ ಈಗ ಎಲ್ಲ ಹೆಚ್ಚಿ ಇಟ್ಕೊಂಡು ಆಮೇಲೆ ವೀಡಿಯೋ ಮಾಡಬೇಕಾಗತ್ತೆ. ಅದರಿಂದ ನಾವು ಮಾಮೂಲಿ ಹೇಗೆ ಮಾಡ್ತಿರ್ತೀವಿ, ಈಗ ಮಾಮೂಲಿ ಮಾಡಬೇಕಾದ್ರೆ ಹೆಚ್ಕೊಂಡ್ಬಿಡ್ತೀವಿ, ಒಂದರಲ್ಲೇ ಎಲ್ಲ ಹೆಚ್ಚಿ ಅದಕ್ಕೆ ಬೇಗ ಬೇಗ ಮಾಡಿಬಿಡ್ತೀವಿ. ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ನಿಧಾನ ಆಗುತ್ತೆ. ನಾನು ಸಿಂಪಲ್ ಆಗಿ ಇದನ್ನು ಯಾವಾಗಲೂ ಒಂದ್ಸಲ ಹಾಕಿದ್ದೀನಿ ಅನ್ಸುತ್ತೆ ವೀಡಿಯೋಗೆ, ಆದ್ರೂ ಸುಮ್ಮನೆ ವೀಡಿಯೋ ಮಾಡ್ತಿದ್ನಲ್ಲ ಅಂತ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ತೆಗಿತಾ ಇದ್ದೀನಿ ಅಷ್ಟೇ. ನೋಡಿ, ಏನೇನು ಇಷ್ಟೇ ನಮ್ಮದು ಒಗ್ಗರಣೆ ಹಾಕುವಂಥ ಐಟಮ್ ಇಷ್ಟಿದೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋತೀನಿ. ನಾನು ಈ ಥರ ಹೆಚ್ಚಿಟ್ಕೊಳ್ಳೋದು ಫಸ್ಟೇ ತೋರಿಸಿದ್ನಲ್ಲ, ತರಕಾರಿ ಹೆಚ್ಚೋ ಪ್ಲೇಟ್ಗೆ ಹಾಕೊಂಡ್ಬಿಡ್ತೀನಿ. ಎಲ್ಲ ತರಕಾರಿ ಒಟ್ಟಿಗೆ ಹೆಚ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಹೆಚ್ಕೊಂಡು ಹೀಗೆ ಒಂದರಲ್ಲೇ ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಅದನ್ನ ಸಪ್ರೇಟ್ ಪ್ಲೇಟ್ಗೆ ಹಾಕ್ಕೊಂಡು ಟೈಮ್ ಆಗಲ್ಲ, ಬೇಗ ಬೇಗ ಮಾಡ್ಬೇಕಂದಾಗ ನೋಡಿ ಹೀಗೆ ಮಾಡೋದು. ನಾನು ಎಲ್ಲ ಒಟ್ಟಿಗೆ ಹೆಚ್ಕೊಂಡ್ಬಿಡ್ತೀನಿ. ಎಲ್ಲರೂ ಹೀಗೆ ಅಲ್ವಾ ಮಾಡೋದು? ಬೇಗ ಬೇಗ ಮಾಡಬೇಕು ಅಂದಾಗ ಹೀಗೆ ಮಾಡೋದು. ಸ್ವಲ್ಪ ಲೇಟಾಗಿ ಆರಾಮಾಗಿ ಮಾಡ್ತೀನಿ ಅಂದಾಗ ಎಲ್ಲ ಸ್ವಲ್ಪ ಸಪ್ರೇಟ್ ಹೆಚ್ಕೊಂಡು ಮಾಡ್ತೀವಿ. ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ಮಾಡಬೇಕು ಅಂದಾಗ ಹೀಗೆ ಮಾಡೋದು. ಎಣ್ಣೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಒಂದೆರಡು ಟೀ ಸ್ಪೂನ್, 1.5 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೀನಿ.
ಇಷ್ಟೇ ನಮ್ಮ ಒಗ್ಗರಣೆ. ಬೆಳಗ್ಗೆ ಬೇಗ ಮಾಡಬೇಕು ಅಂದಾಗ ಹೀಗೆ, ಅಂದರೆ ನಾನು ಸ್ವಲ್ಪ ಬೇಗ ಎದ್ದು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡಬೇಕು ಅಂದಾಗ ಏನು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅಲ್ವಾ, ಅದರಿಂದ ನಾವು ಪಟ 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 ಅಂತ ಮಾಡಬೇಕು. ಮತ್ತು ವೀಡಿಯೋ ಮಾಡ್ಕೊಳ್ಳೋಕೆ ಅಷ್ಟು ಟೈಮ್ ಇರಲ್ಲ. ಒಂದೊಂದು ದಿನ ವೀಡಿಯೋ ಮಾಡೋದೇ ಇಲ್ಲ ಬಿಡಿ. ಒಂದೊಂದು ದಿವಸ ನನಗೆ ಟೈಮ್ ಯಾವಾಗ ಇದೆ ಅನಿಸುತ್ತೆ, ಟೈಮ್ ಇದೆ ಅನಿಸುತ್ತೋ ಆವಾಗ ನಾನು ವೀಡಿಯೋ ಮಾಡಿ ಇಟ್ಕೋತೀನಿ. ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕ್ತೀನಿ. ನೀವು ಸಪ್ರೇಟಾಗಿ ಎತ್ತಿಟ್ಕೊಂಡ್ರು ಒಟ್ಟಿಗೆ ಹಾಕ್ತೀರಾ, ನೀವು ಒಟ್ಟಿಗೆ ಎತ್ತಿಟ್ಕೊಂಡ್ರು ಒಟ್ಟಿಗೆ ಹಾಕಬೇಕಲ್ವ. ಅದಕ್ಕೆ ನೀವು ದೋಸೆ ಜೊತೆಗೆ ಏನೇನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಎಷ್ಟು ಬೇಗ ಒಬ್ಬೊಬ್ಬರಿಗೆ ಸಬ್ಸ್ಕ್ರೈಬರ್ ಬೇಗ ಆಗ್ತಾರೆ. ನಾನು ತುಂಬ ವರ್ಷದಿಂದ ಮಾಡ್ತೀನಿ ಅಂದರೆ ನಾನು ತುಂಬ ವಿಡಿಯೋ ಹಾಕ್ತಾ ಇಲ್ಲ. ಸ್ವಲ್ಪನೇ, ಅಂದರೆ ವೀಕ್ಲಿ ಒಂದು ವಿಡಿಯೋ ಈ ಥರ ಆಗ್ಬಿಟ್ಟಿದೆ ನನಗೆ. ಅಂದರೆ ನಮಗೂ ಸ್ಪಿರಿಟಲ್ಲಿ ಹಾಕಬೇಕು ವಿಡಿಯೋ ಅಂತಂದರೆ ಸಬ್ಸ್ಕ್ರೈಬರ್ ಆಯ್ತಾಯಿದ್ರೆ ಅಥವಾ ವ್ಯೂಸ್ ಬರ್ತಾ ಇದ್ದರೆ ಚಂದ ಅಲ್ಲ, ಬೇಗ ಬೇಗ ಮಾಡ್ತೀವಿ. ಇಲ್ಲ ಅಂತಂದರೆ ಸ್ವಲ್ಪ ನಮಗೂ ಅಯ್ಯೋ ಇನ್ನೂ ಸಬ್ಸ್ಕ್ರೈಬರ್ ಆಗಲಿಲ್ವಲ್ಲಪ್ಪ, ಇನ್ನೂ ಮುಂದೆ ಹೋಗ್ತಾ ವ್ಯೂಸ್ ಆಗ್ತಾ ಇಲ್ವಲ್ಲ ಅಂತ ನಮಗೂ ಸ್ವಲ್ಪ ಬೇಜಾರು ಆ ಥರ. ಆದಷ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸ್ವಲ್ಪ ಬೇಳೆ ಸಾಸಿವೆ ಹಾಕ್ತೀನಿ. ನಾನು ಇದಕ್ಕೆ ರುಬ್ಬಿ ಏನೂ ಮಾಡೋಕ್ಕೆ ಹೋಗಲ್ಲ. ತುಂಬ ಗಟ್ಟಿಯಾಗಿ ಗೊಜ್ಜು ಥರ ಆಗಿಬಿಟ್ರೆ ರುಬ್ಬಿ ಮಾಡಿದಾಗ, ಮಸಾಲೆ ಎಲ್ಲ ಹಾಕಿ ರುಬ್ಬಿ ಮಾಡಿದಾಗ ಗೊಜ್ಜು ಥರ ಆಗಿಬಿಟ್ರೆ ಅದಷ್ಟು ಚೆನ್ನಾಗಿರಲ್ಲ ನಮಗೆ. ನೀವು ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುರಿದಿರೋಂಥ ಕಾಯಿನ ಹಾಕ್ತೀನಿ. ಮಧ್ಯೆ ಮಧ್ಯೆ ಅಕ್ಷಿ ಬೇರೆ ಒಗ್ಗರಣೆ ಸ್ಮೆಲ್ಗೆ ನೋಡಿ ಹೆಂಗಿದೆ. ನೀವು ಹಾಗೆ ಪಲ್ಲಿ ಥರನ 2 ನಿಮಿಷ ಬಿಟ್ಟು ಹೀಗೆ ಮಾಡಿಬಿಟ್ರೆ ಹಾಗೆ ಸೈಡ್ ಬೇಕಾದ್ರೂ ಹಾಕೋಬೋದು. ಸ್ವಲ್ಪ ನೀರು ಹಾಕಿದ್ರೆ ದೋಸೆಗೆ ಗೊಜ್ಜು ಥರ ಆಗುತ್ತೆ. ಎಲ್ಲರೂ ಎಷ್ಟು ಜನ ನೋಡ್ತೀರಾ ಅಷ್ಟು ಜನನೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇಷ್ಟೇ ನೋಡಿ ನಮ್ಮ ದೋಸೆ ಗೊಜ್ಜು ಹೇಗೆ ರೆಡಿ ಆಗುತ್ತೆ ಅಂತ.
ಫಾಸ್ಟಾಗಿ ಒಂದು 5 ನಿಮಿಷ, ಇವಾಗ ಉಪ್ಪು ಹಾಕೋತಿದ್ದೀನಿ. ಫಾಸ್ಟಾಗಿ ಒಂದು 5 ನಿಮಿಷ, 10 ನಿಮಿಷದೊಳಗಡೆ ನೀವು ತರಕಾರಿ ಹೆಚ್ಚಿಟ್ಕೊಂಡ್ರೆ 10 ನಿಮಿಷಕ್ಕೇ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಹೀಗೆ ಮಾಡಿಕೊಂಡ್ರೆ ಸರಿ. ನಮ್ಮನೇಲಿ ಹೀಗೆ ಇಷ್ಟ ಆಗೋದ್ರಿಂದ ನಾವು ಹೀಗೆ ಮಾಡ್ಕೋತೀವಿ. ನೀವು ದೋಸೆಗೆ ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇವಾಗ ಕ್ಲೋಸ್ ಮಾಡ್ತೀನಿ. ಇದು ಕ್ಲೋಸ್ ಮಾಡ್ತೀನಿ ಕುಕ್ಕರ್ದು. ಇದು ಒಂದೇ ವಿಸಲ್ ಸಾಕು. ನೋಡಿ, ಬೆಳಗಿನ ಟೈಮು ನನ್ನ ಡೈನಿಂಗ್ ಟೇಬಲ್ಲು ಹೇಗಿರುತ್ತೆ ಅಂತ. ಹಾಲು ತಂದಿದ್ದೀನಿ, ತರಕಾರಿ ತಂದಿದ್ದೀನಿ, ಎಲ್ಲ ತರಕಾರಿ ಹೆಚ್ಚಿದ್ದೀನಿ, ಇಲ್ಲಿಲ್ಲೇ ಇಟ್ಟಿದ್ದೀನಿ. ಮಕ್ಕಳು ನೋಡಿ ಹಾಲು ಕುಡ್ದಿದ್ದಾರೆ, ತಿಂಡಿ ಮಾಡಿರೋದು, ಪ್ಲೇಟ್ಸ್ ಎಲ್ಲ ಹೀಗೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನನಗೆ 11 ಗಂಟೆ ಆಗುತ್ತೆ. ಡೈಲಿ ನನ್ನ ಕೆಲಸ ಮುಗಿಬೇಕು ಅಂದರೆ 10:30ರಿಂದ 11 ಗಂಟೆ ಆಗುತ್ತೆ. ಮಕ್ಕಳು ಸ್ಕೂಲ್ಗೆ ಹೊರಟಿದ್ದಾರೆ ನೋಡಿ. ಇಷ್ಟೆಲ್ಲ ಕೆಲಸ ನಾನು ಇವಾಗ ಮಾಡಬೇಕು. ಈಗೆಲ್ಲ ತರಕಾರಿ ರೆಡಿ ಮಾಡಬೇಕು, ಹಾಲು ಬಿಸಿಗಿಡಬೇಕು, ತರಕಾರಿ ಎಲ್ಲ ಫ್ರಿಜ್ಗೆ ಹಾಕಬೇಕು. ಇಷ್ಟೆಲ್ಲ ನಂದು ಕೆಲಸ ಇವಾಗ. ಈ ಥರ ಇರುತ್ತೆ ನನ್ನ ಡೈನಿಂಗ್ ಟೇಬಲ್ ಬೆಳಗ್ಗೆ ಬಂದರೆ. ಆಮೇಲೆ ಎಲ್ಲ ಫುಲ್ ಕ್ಲೀನ್ ಮಾಡಿ ನೋಡಿ, ದೇವರಿಗೆ ಶುಕ್ರವಾರ ದೀಪ ಹಚ್ಚಿದ್ದೀನಿ. ಇವಾಗ ಎಲ್ಲ ದೋಸೆ ಮಾಡಿ, ಗೊಜ್ಜು ಮಾಡಿ, ರೆಡಿ ಮಾಡಿ ಬೇಗ ಬಂದು ಹಾಗೇನೆ ದೀಪ ಹಚ್ಚಿ ನೋಡಿ ಹೆಂಗಿದೆ ಇವಾಗ ನನ್ನ ಡೈನಿಂಗ್ ಟೇಬಲ್. ನಿಮ್ಗೆ ಹೆಂಗೆ ತೋರಿಸಿದೆ, ಇವಾಗ ಹೆಂಗಿದೆ ಅಂತ. ಈಗೆಲ್ಲ ಕ್ಲೀನ್ ಮಾಡಿ ಡೈನಿಂಗ್ ಟೇಬಲ್ ಎಲ್ಲ ರೆಡಿ ಮಾಡಿ, ಎಲ್ಲ ರೆಡಿ ಮಾಡಿದ್ದೀನಿ. ಬಂದ ತಕ್ಷಣ ತರಕಾರಿ ತಂದ ತಕ್ಷಣ ಡೈನಿಂಗ್ ಟೇಬಲ್ ಮೇಲೆ ಇಡೋದು, ಎಲ್ಲ ಬಿಡಿಸೋದು, ಇದೇ ಕೆಲಸ ನನಗೆ. ಹಾಗೆ ಸ್ನಾನ ಎಲ್ಲ ಮುಗಿತು, ದೀಪ ಹಚ್ಚಿದ್ದೀನಿ. ಇವಾಗ ತಿಂಡಿ ಮಾಡಬೇಕು. ಎಲ್ಲ ಕೆಲಸ ಮುಗಿಸಿ ಹಿಂಗೆ ರೆಡಿ ಮಾಡಿದ್ದೀನಿ. ಯಾರು ಏನು ಅನ್ಕೋಬೇಡಿ, ಸಿಂಪಲಾಗಿದೆ ನಮ್ಮನೆ, ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ವಿಶಾಲ್ ಮಾರ್ಟ್ಗೆ ಹೋಗಿರೋಂಥ ವಿಡಿಯೋ. ವಿಶಾಲ್ ಮಾರ್ಟಲ್ಲಿ ವಾಟರ್ ಬಾಟಲ್ ಬೇಕಿತ್ತು ಅಂದ್ಬಿಟ್ಟು ವಿಶಾಲ್ ಮಾರ್ಟ್ಗೆ ಹೋದ್ವಿ ಇವತ್ತು. ಇದು ರಾಜ್ಕಮಲ್ ಟಾಕೀಸ್ ಇದೆಯಲ್ಲ, ಅಂತಂದರೆ ಇದು ಸಂತೆಪೇಟೆ ಇದೆಯಲ್ಲ, ಅಲ್ಲಿ ಬರುತ್ತೆ ಮೈಸೂರಲ್ಲಿ. ಅಲ್ಲಿಗೆ ಹೋಗಿದ್ವಿ. ವಾಟರ್ ಬಾಟಲ್ ನೋಡೋಣ ಅಂತ ನೋಡಿ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಎಲ್ಲ, ಈ ಟ್ರೈಗಳಂತೆ, ಮತ್ತು ನಮ್ಮ ಮನೆಗೆ ಬೇಕಾಗಿರೋವಂಥದ್ದೆಲ್ಲ ಚೆನ್ನಾಗಿರುತ್ತೆ. ಮತ್ತು ಈ ಕಡಾಯಿ, ತವಾ ಆ ಥರದ್ದೆಲ್ಲ ನಾನು ಇಷ್ಟಪಟ್ಟು ನೋಡ್ತೀನಿ. ಅಂದರೆ ತೊಗೊಂಡಿದ್ದೀನಿ ಸ್ವಲ್ಪ, ಅಲ್ಲಿನೇ ನಾನು ಪರ್ಚೇಸ್ ಮಾಡಿದ್ದೀನಿ ಸುಮಾರು. ಆದರೆ ಚೆನ್ನಾಗಿರುತ್ತೆ, ಐಟಮ್ ಎಲ್ಲ ಚೆನ್ನಾಗಿರುತ್ತೆ.
ಅದರಿಂದ ಎಲ್ಲ ನೋಡ್ತಾ ಇದ್ದೆ. ಹಾಗೆ ಏನೂ ನಾನು ಪರ್ಚೇಸ್ ಮಾಡಲಿಲ್ಲ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಏನಕ್ಕೆ ಅಂದರೆ ಬೇರೆಯವ್ರಿಗೆ ಯಾರಾದರೂ ಯೂಸ್ ಆದರೆ ಹೋಗ್ಬೋದು ಅಂತ. ಅಂದರೆ ಯಾರು ಹೋಗಿಲ್ಲ ಅಂದ್ಕೊಂಡಿದ್ದೀರಾ, ಅವರು ಹೋದರೆ ಇಲ್ಲಿ ಚೆನ್ನಾಗಿದೆ ಅಂತ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಮತ್ತು ಅಲ್ಲಿ ಬಟ್ಟೆಗಳು ಅಷ್ಟೇ, ಬಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿ ಡೈಲಿ ವೇರ್ ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಡೈಲಿ ವೇರ್ದೆಲ್ಲ ಅಲ್ಲೇ ತೊಗೊಳ್ಳೋದು, ಮಕ್ಳಿಗಾಗಲಿ ಅಥವಾ ನನಗಾಗಲಿ ನಾನು ವಿಶಾಲ್ ಮಾರ್ಟಲ್ಲಿ ತೊಗೋತೀನಿ. ಚೆನ್ನಾಗಿರುತ್ತೆ, ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಮತ್ತು ಈ ಪಾತ್ರೆ ಐಟಮ್ ಎಲ್ಲ ನಾನು ನೋಡ್ತಾ ಇದ್ದೆ, ತವಾಗಳು, ಕಡಾಯಿ ಎಲ್ಲ. ಆಮೇಲೆ ಹಾಗೆ ಲಂಚ್ ಬ್ಯಾಗ್ ಬೇಕಂದ್ಲು ನನ್ನ ಮಗಳು, ನೋಡೋಣ ಅಂತ ಹೋದೆ. ಅದು ತುಂಬ ಲೆಂತಿ ಆಗಿತ್ತು, ಅಷ್ಟೊಂದು ದೊಡ್ಡದೇನು ಬೇಡ ಅನ್ನಿಸ್ತು ನನಗೆ ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ. ಆಮೇಲೆ ನಾನು ಸ್ಕೂಲಿಂದ ಮತ್ತು ಕಾಲೇಜಿಂದ ಮಕ್ಕಳು ಕರ್ಕೊಂಡು ಬರುವಾಗ ನಾನು ಆ ಕಡೆನೇ ಬಂದಿದ್ದರಿಂದ ಯೂನಿಫಾರ್ಮಲ್ಲೇ ಬಂದಿದ್ದರು ಮಕ್ಕಳು ಕೂಡ. ಹಾಗೆ ಒಂದು ವಾಟರ್ ಬಾಟಲ್ ನೋಡೋಣ ಅಂತ ಹೋದ್ವಿ. ಆಮೇಲೆ ಹೋದ್ಮೇಲೆ ಇರೋಕ್ಕಾಗತ್ತಾ, ಎಲ್ಲ ಥರ ನೋಡಿಕೊಂಡು ಅಲ್ಲಿ ಬಟ್ಟೆ ಎಲ್ಲ ನೋಡ್ಕೊಂಡು ನನಗೆ ಇದು ಬೇಕು ಇದು ಬೇಕು ಆಮೇಲೆ ಬರೋಣ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಆದರೆ ಈ ವಿಡಿಯೋ ಜೊತೆ ಒಂದು ಸಣ್ಣದಾಗಿ ಒಂದು ವಿಡಿಯೋ ಹಾಕೋಣ ಅಂತ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಹಾಗೆ ಇದು ಬಿಲ್ಲಿಂಗ್ ಮಾಡಿಸ್ಕೊಂಡ್ವಿ, ಒಂದೇ ಒಂದು ವಾಟರ್ ಬಾಟಲ್ ಅಷ್ಟೇ, ನಾನಿಲ್ಲಿ ಅದನ್ನು ತೋರಿಸ್ತಾ ಇಲ್ಲ. ಒಂದು ವಾಟರ್ ಬಾಟಲ್ ತೊಗೊಂಡು ನಾವು ಅಲ್ಲಿಂದ ಹೊರಟು ಬಂದ್ವಿ. ಹಾಗೆ ಯಾರಾದರೂ ಹೋಗಿಲ್ಲ ಅಂದರೆ ಹೋಗಿ, ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.